ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ Lakshmi ಮಾತಾಡ್ತಾ ಇದ್ದೀನಿ. ಸೊ ಇದು ನನ್ನ ಫಸ್ಟ್ ವ್ಲಾಗ್ ಆಗಿರತ್ತೆ. ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ನಾನು ಸ್ವಲ್ಪ ದೇವಸ್ಥಾನ ಅಥವಾ ದೇವರಿಂದನೇ ಸ್ಟಾರ್ಟ್ ಮಾಡೋಣ ಅಂತ ಹೇಳಿ ಚಿಕ್ಕ ತಿರುಪತಿಗೆ ಅಂತ ಹೇಳಿ ಹೋಗ್ಬಿಟ್ಟು ಬಂದ್ವಿ. ಸೊ ಆ ಒಂದು ಮಂಡೇ ವಿಡಿಯೋ ಆಗಿರುತ್ತೆ ಇದು, ಮಂಡೇ ವ್ಲಾಗು. ಸೊ ಅದನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನೋಡಿ, ನಾನೀಗ ಹೋಗೋದಕ್ಕೆ ಅಂತೇಳಿ ರೆಡಿ ಆಗ್ತಾ ಇದ್ದೀವಿ. ನಾನು, ನನ್ನ ಮಗಳು, ನನ್ನ ಮಗ ಸ್ಕೂಲ್ಗೆ ಹೋಗಿದ್ದಾನೆ. ಅವನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಹೋದ. ಸೊ ನನ್ನ ಮಗಳಿಗೆ ಕೂಡ ಎಲ್ಲ ಸ್ನಾನ ಎಲ್ಲ ಮುಗಿಸಿ ಅವಳು ಕೂಡ ಸ್ಕೂಲ್ಗೆ ಹೋಗಿ ಬಂದಳು. ಅವಳನ್ನ ಕೂಡ ರೆಡಿ ಮಾಡಿದೆ. ಇನ್ನು ನಾನು ಕೂಡ ಸ್ನಾನ ಎಲ್ಲ ಮುಗಿಸ್ಕೊಂಡು ಹಾಗೆ ಇನ್ನು ಮಧ್ಯಾಹ್ನ ಬೆಳಿಗ್ಗೆ ಏನು ನಾನು ಟಿಫನ್ ಮಾಡಿರಲಿಲ್ಲ, ಬ್ರೆಡ್ ಜಾಮೂನೇ ಕೊಟ್ಟು ಕಳಿಸಿದ್ದೆ. ಇನ್ನು ಮಧ್ಯಾಹ್ನಕ್ಕೆ ಅಂತ ಹೇಳಿ ಅನ್ನ ಮತ್ತು ಟೊಮೊಟೊ ರಸ ಮಾಡ್ಕೊಂಡಿದ್ದೆ. ಸೊ ನಾನು ಈ ಟೊಮೊಟೊ ರಸನ ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಹಾಕಿದ್ದೀನಿ. ಸೊ ಬೇಕು ಅಂದರೆ ಹೋಗಿ ನೋಡಿ. ಇನ್ನು ಮಧ್ಯಾಹ್ನ ನಾನು ಅಷ್ಟೊತ್ತಿಗೆಲ್ಲ 12:30 ಆಗೋಗಿತ್ತು. ಸೊ 12:30ಗೆ ನಾನು ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡೆ. ಇನ್ನು ನನ್ನ ಮಗನೂ ಕೂಡ ಬಂದ. ಸೊ ಹಾಗೆ ಅಮ್ಮ ಬರ್ತೀನಿ ಅಂದರು, ಅಮ್ಮನ ಕೂಡ ಕರ್ಕೊಂಡು so by the by finally ಹೊರಟ್ವಿ. ಸೊ ನಿನ್ನ ನಾವು ಹೋಗ್ತಾ ಇರಬೇಕಾದ್ರೇ ಮಳೆ ಬಂದುಬಿಡ್ತು. ಅರ್ಧ ದಾರಿಗೆ ಹೋದ್ವಿ. ಸೊ ಮಳೆ ಬಂದುಬಿಡ್ತು. ಕಾರಲ್ಲಿ ಹೋಗ್ತಾ ಇರೋದ್ರಿಂದ ಏನು ಪ್ರಾಬ್ಲಮ್ ಆಗಲಿಲ್ಲ, ಹೋದ್ವಿ. ಬಟ್ ಅಲ್ಲಿ ನಾನು ವರ್ಷಕ್ಕೆ ಏನಿಲ್ಲ ಅಂದರೂ 2ರಿಂದ 3 ಸಾರಿ ಆದರೂ ಹೋಗ್ತೀವಿ. ದೊಡ್ಡ ತಿರುಪತಿಗೆ ಅಂತ ಅಂದರೆ ವರ್ಷಕ್ಕೆ ಒಂದು ಸಾರಿ ಹೋಗ್ಬಿಟ್ಟು ಬರ್ತಾ ಇದ್ವಿ. ಸೊ ಈಗ ಈ ಇಯರ್ ಒಂದು ದೊಡ್ಡ ತಿರುಪತಿ ಕೂಡ ಹೋಗೋಕ್ಕಾಗಿರಲಿಲ್ಲ. ಇನ್ನು ಈ ಚಿಕ್ಕ ತಿರುಪತಿಗೆ ಅಂತ ಅಂದರೆ ನಾನು ಆಲ್ಮೋಸ್ಟ್ ಹೋಗಿ 6 to 7 month ಆಗಿತ್ತು. ಹೊಸ ಕಾರ್ ಬೇರೆ ತೊಗೊಂಡಿದ್ವಿ. ಅದು ಪೂಜೆ ಮಾಡಿಸ್ಬೇಕಾದ್ರೆ ಹೋಗ್ಬಿಟ್ಟು ಬಂದಿದ್ದೆ, ಅದಾದಮೇಲೆ ಹೋಗಿರಲಿಲ್ಲ. ಸೊ ಮತ್ತೆ ಪೂಜೆ ಮಾಡಿಸ್ಕೊಂಬರೋಣ ಅಂತ ಹೇಳಿ ಹೋದ್ವಿ. ಸೊ ನಾವು ರೀಚ್ ಆಗೋ ಅಷ್ಟೊತ್ತಿಗೆ 7 o'clock ಆಗಿತ್ತು. ಸೊ ಯಾರೂ ಜನ ಕೂಡ ಇರಲಿಲ್ಲ, ಅಷ್ಟೊಂದು ಕ್ಯೂವೆಲ್ಲ ಏನೂ ಇರಲಿಲ್ಲ. ಹೋಗಿದ ತಕ್ಷಣವೇ ನಮಗೆ ದರ್ಶನ ಕೂಡ ಆಯಿತು, ಪೂಜೆ ಎಲ್ಲ ಆಯಿತು. ನಾವು ಹೋಗೊಂದು ಹಾಫ್ ಆನ್ ಅವರ್ ಆದಮೇಲೆ ಅದು ಕ್ಲೋಸಿಂಗ್ ಅಂತ ಹೇಳಿ ಕ್ಲೋಸ್ ಮಾಡ್ತಾಯಿದ್ರು. ಮತ್ತು ಆರತಿ ಎಲ್ಲ ಮಾಡಿ ಡೋಲೆಲ್ಲ ಬಾರಿಸ್ತಾಯಿದ್ರು. ಸೊ ಒಳಗಡೆ ಫೋನ್ ಅಲೋಡ್ ಇಲ್ಲ ಅಂತ ಹೇಳಿ ಆಲ್ರೆಡಿ ಬೋರ್ಡ್ ಹಾಕ್ಬಿಟ್ಟಿದ್ರು. ಸೊ ನಾವು ಒಳಗಡೆ ಏನು ವೀಡಿಯೋ ಮಾಡೋಕ್ಕಾಗಿಲ್ಲ. ಸೊ ಆಚೆಯಿಂದ ಆದರೂ ಮಾಡೋಣ ಅಂತ ಹೇಳಿ ನಾನು ಟ್ರೈ ಮಾಡ್ತಾ ಇದ್ದೆ. ಬಟ್ ಆದರೂ ನನಗೆ ದೇವ್ರದ್ದು ಫೋಟೋಸ್ ಸಿಗಲಿಲ್ಲ, ವೀಡಿಯೋನೂ ಸಿಗಲಿಲ್ಲ. ಅಡ್ಡ ಜನಗಳು ನಿಂತಿರೋದ್ರಿಂದ ಅಷ್ಟು ಕಾಣಿಸೋಕ್ಕೆ ಆಗಿಲ್ಲ. ಅವ್ರು ಇಲ್ಲ ಅಂದಿದ್ರೆ ಬೈ ಚಾನ್ಸ್ ಸಿಗ್ತಾ ಇತ್ತು, ದೇವ್ರನ್ನ ನೋಡ್ಬೋದಾಗಿತ್ತು. ಸೊ ಇನ್ನು ಪೂಜೆ ಎಲ್ಲ ಮುಗಿಸ್ಕೊಂಡು ಆಚೆ ಬಂದ್ವಿ. ಕಾರ್ದು ಪೂಜೆ ಮಾಡಿಸೋಣ ಅಂತ ಹೇಳಿ ಇಲ್ಲಿ ನಮ್ಮ ಮಗ ಮತ್ತು ನಮ್ಮ ಹಸ್ಬೆಂಡು ಕಾರ್ಗೆ ಹೂವನ್ನು ಹಾಕ್ತಾ ಇದ್ದಾರೆ. ನನ್ನ ಮಗಳು ಕಾರ್ಗೆ ಅಂತ ತೊಗೊಂಡಿರೋ ಪೂಜೆ ಸಾಮಾನ ಇಟ್ಕೊಂಡು ಆಟ ಆಡ್ತಾ ಇದ್ದಾಳೆ. ಸೊ ಪೂಜೆ ಮಾಡ್ತಾ ಇರೋ ಟೈಮಲ್ಲೇ ಮಳೆ ಕೂಡ ಬಂದುಬಿಡ್ತು. ಇಲ್ಲಿ ಕೂಡ ಮಳೆ ಸ್ಟಾರ್ಟ್ ಆಗೋಯ್ತು. ಸೊ ಅದರಲ್ಲೇನೆ ಪೂಜೆ ಎಲ್ಲ ಪಾಪ ಮಾಡಿಕೊಟ್ರು ಅವರು.
ಇನ್ನು ಇದೆಲ್ಲ ಮುಗಿಯೋಷ್ಟೊತ್ತಿಗೆ ಆಲ್ಮೋಸ್ಟು 8, 8:30 ಆಗಿತ್ತು. ಸೊ ಇನ್ನು ಬರ್ತಾನೆ ಹಾಗೇ ಹೋಟೆಲ್ನಲ್ಲೇ ಊಟ ಎಲ್ಲ, ಲಂಚೆಲ್ಲ ಮುಗಿಸ್ಕೊಂಡು, ಡಿನ್ನರೆಲ್ಲ ಮುಗಿಸ್ಕೊಂಡು ಬಂದ್ವಿ. ಇನ್ನು ಅಮ್ಮನ ಡ್ರಾಪ್ ಮಾಡಬೇಕಿತ್ತು, ಅಮ್ಮನ ಕೂಡ ಡ್ರಾಪ್ ಮಾಡಿದ್ವಿ. ಸೊ ಒಂದು ಒಳ್ಳೆ ಇದರಿಂದ ಟ್ರೈ ಮಾಡೋಣ ಅಂತ ಹೇಳಿ, ಸೊ ಚಿಕ್ಕ ತಿರುಪತಿಗೆ ಹೋಗ್ತಾ ಇರೋದ್ರಿಂದ ಇದು ಒಂದು ನಮ್ಮ ಮನೆ ದೇವ್ರ ಥರನೇ, ಆದ್ದರಿಂದ ಇದರಿಂದನೇ ಸ್ಟಾರ್ಟ್ ಮಾಡೋಣ ಅಂತ ನನ್ನ ಒಂದು ಫಸ್ಟ್ ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಯಾರ್ಯಾರೆಲ್ಲ ನೋಡ್ತಾ ಇದ್ದೀರಾ ನನ್ನ ವ್ಲಾಗ್ನ, ಪ್ಲೀಸ್ ಸಪೋರ್ಟ್ ಮಾಡಿ, ಲೈಕ್ ಕೊಡೋದನ್ನು ಮರಿಬೇಡಿ. ಇನ್ನೂ ಬೇರೆ ಬೇರೆ ವ್ಲಾಗ್ ಮಾಡೋದಕ್ಕೆ ನಾನು ಆದಷ್ಟು ಟ್ರೈ ಮಾಡ್ತೀನಿ. ಇದು ನನ್ನ ಫಸ್ಟ್ ವ್ಲಾಗ್ ಆಗಿರೋದ್ರಿಂದ ನನಗೆ ಅದು ಏನು ಮಾತಾಡಬೇಕು ಅಂತ ಹೇಳಿ ನನಗೆ ಅಷ್ಟು ತೋಚ್ತಾ ಇಲ್ಲ. ಸೊ ನೋಡಿದ್ರಲ್ಲ ಫ್ರೆಂಡ್, ಇದು ನನ್ನ ಫಸ್ಟ್ ವ್ಲಾಗ್ ಆಗಿರುತ್ತೆ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ.